ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯ ತಾಲೂಕು ಅಧ್ಯಕ್ಷ ಮಲ್ಲಿನಾಥ್ ಪಾಟೀಲ್ ಅವರು ರೈತರಿಗೆ ಪರಿಹಾರಧನ ನೀಡಲು ಒತ್ತಾಯ. ಅಕ್ಕಲಕೋಟ್ ತಾಲೂಕಿನಲ್ಲಿ ಬೆಳೆ ಹಾನಿಯಾದ ರೈತರಿಗೆ ಪ್ರತಿ ಎಕರೆಗೆ 50,000 ರೂಪಾಯಿ ನೀಡಬೇಕೆಂದು ಅಕ್ಕಲಕೋಟ ತಹಶೀಲ್ದಾರರ ಮೂಲಕ ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯ ವತಿಯಿಂದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಮೇಶ್ ರಾಗೋಜಿ, ಪ್ರವೀಣ್ ಗಡ್ಡದ್, ಮನಸೆ ವಿಭಾಗೀಯ ಅಧ್ಯಕ್ಷ ಶ್ರೀಶೈಲ್ ಸ್ವಾಮಿ, ತಾಲೂಕು ಅಧ್ಯಕ್ಷ ಮಲ್ಲಿನಾಥ್ ಪಾಟೀಲ್, ವಾಗ್ದಾರಿ ವಿಭಾಗೀಯ ಅಧ್ಯಕ್ಷ ರಾಜು ಯಾದವ್, ಶಾಖಾ ಅಧ್ಯಕ್ಷ ಸಮರ್ಥ ನಡ್ಕೆ, ನಿಖಿಲ್ ಪಾಟೀಲ್ ಮತ್ತು ಸರ್ವ ಸದಸ್ಯರು ಭಾಗಿಯಾಗಿದ್ದರು. ಸುರೇಶ್ ನಲ್ಲೂರೆ ಕಾಮನಹಳ್ಳಿಯವರ ಸಾರಥ್ಯದಲ್ಲಿ ನುಡಿ ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9108051133.